Hi friends, ಎಲ್ರಿಗೂ ನಮಸ್ಕಾರ. ಕುಬೇರ ರಂಗೋಲಿ ಅಂತಿದ್ದಂಗೆ ನಮಗೆ ನೆನಪಿಗೆ ಬರೋದು ಕುಬೇರ ದೇವರು, ಹೌದಲ್ವಾ? ಕುಬೇರ ದೇವರು ಹೇಳಿ ಕೇಳಿ ಐಶ್ವರ್ಯಕ್ಕೆ ಅಧಿಪತಿ ಅಂತಲೇ ಹೇಳಿ ಹೇಳ್ಬೋದು. ಆ ಥರ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಕುಬೇರ ರಂಗೋಲಿಯನ್ನು ನಾವು ದೇವ್ರ ಮನೆಯಲ್ಲಿ ಹಾಕಿ ಪೂಜೆ ಮಾಡಿ ಪ್ರಾರ್ಥಿಸೋದ್ರಿಂದ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಿ ಹೇಳ್ಬೋದು. ಇವಾಗ ನಾನು ಬಿಡಿಸ್ತಿರೋ ಈ ರಂಗೋಲಿ ಫಸ್ಟು ಮೂರು ಚುಕ್ಕಿ ಇಟ್ಟು, ನೆಕ್ಸ್ಟು ಆರು ಚುಕ್ಕಿ, ನೆಕ್ಸ್ಟು ಏಳು, ಅದಾದಮೇಲೆ ಎಂಟು ಚುಕ್ಕಿ, ಎಂಟು ಚುಕ್ಕಿ ಆದಮೇಲೆ ಪುನಃ ಏಳು ಚುಕ್ಕಿ, ನೆಕ್ಸ್ಟ್ ಪುನಃ ಎಂಟು ಚುಕ್ಕಿ, ಅದಾದಮೇಲೆ ಏಳು ಚುಕ್ಕಿ, ಆರು ಚುಕ್ಕಿ ಮತ್ತು ಮೂರು ಚುಕ್ಕಿಯನ್ನು ಇಟ್ಟು ಇವಾಗ ನಾನು ಬಿಡಿಸ್ತಿರೋ ರೀತಿಯಲ್ಲಿ ಈಸಿಯಾಗಿ ಬಿಡಿಸ್ಬೋದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please do subscribe this channel for more videos. Thank you.